ಮಂಡ್ಯ ಜಿಲ್ಲೆಯ ಪ್ರಾತಿನಿಧಿಕ ಸಂಸ್ಥೆ ಕರ್ನಾಟಕ ಸಂಘದ ಪ್ರಥಮ ವರ್ಷದ ಪ್ರೊಫೆಸರ್ ಜಯಪ್ರಕಾಶ ಗೌಡ ರಂಗಭೂಮಿ ಪ್ರಶಸ್ತಿ ಸ್ವೀಕರಿಸಿದ ಖ್ಯಾತ ರಂಗಕರ್ಮಿ ಹಾಗೂ ಚಲನಚಿತ್ರ ನಟ ಬಿ. ಸುರೇಶ್ ಅವರ ಸಮಾಜಮುಖಿ ಚಿಂತನೆ.
ಡಿ ಆರ್ ನಾಗರಾಜ್ ಅವರ ಸಂಸ್ಕೃತಿ ಕಥನ ಅನ್ನುವ ಒಂದು ಪುಸ್ತಕವನ್ನು ಓದ್ತಾ ಇದ್ದೆ. ಅದರೊಳಗಡೆ ಅವರನ್ನು ಬರೀತಾರೆ, ರಂಜನೆ ಇಲ್ಲದ ಯಾವ ಕೆಲಸವೂ ಇವತ್ತು ಜನರನ್ನು ತಾಗುವುದೇ ಇಲ್ಲ ಅಂತ. ಆಕಸ್ಮಿಕವಾಗಿ ನಿಮಗೆ ಸಿಟ್ಟಾಗಿದೆ ಅಂತ ಇಟ್ಕೊಳ್ಳಿ, ನಿಮ್ಮ ಸಿಟ್ಟನ್ನು ನೋಡುವ ಜನ ಕೂಡ ಅದನ್ನ ತಮಾಷೆ ಅಂತ ನೋಡ್ತಿರ್ತಾರೆ, ನಗುತ್ತಾ ಇರ್ತಾರೆ. ಮಾಸ್ಟರ್ ಹಿರಣ್ಣಯ್ಯನವರ ನಾಟಕವನ್ನ ನಾವೆಲ್ಲರೂ ನಗಕ್ಕೆ ನೋಡ್ತಿದ್ವಿ ಹೊರತು ಅವ್ರು ಯಾರನ್ನ ಬೈತಿದ್ರೋ ಅವರನ್ನ ಏನಾದ್ರು ತಿದ್ದೋದಕ್ಕಲ್ಲ. ಅಥವಾ ಈಗ ನಾನು ಇಲ್ಲಿ ನಿಮ್ಮೆದುರಿಗೆ ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ಅಂತ ಹಾಡಿದ್ರೆ ನನ್ನ ಜೊತೆಗೆ ನೀವು ತಾಳ ತಟ್ಟಬಹುದು, ಆದ್ರೆ ಆ ಕವನದ ಒಳಗಡೆಗೆ ಇರುವ ವಿಷಯವನ್ನ ಚರ್ಚೆ ಮಾಡೋದು ಕಡಿಮೆ. ಆ ನಿಮಿಷಕ್ಕೆ ಸಂಭ್ರಮಿಸಿ ಹೊರಟು ಬಿಡ್ತೀವಿ. ಆ ಹಿನ್ನೆಲೆಯಲ್ಲಿಯೇ ಗೆಳೆಯರಾದ ಡಾಕ್ಟರ್ ಶಂಕರೇಗೌಡರು ನಾನು ಆಡಿದ ಮಾತು ಅಂತ ಹೇಳ್ತಾ ಬಹುಸಂಖ್ಯಾತರ ಮಾತು ಕೇಳ್ತಿಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಅದು ಬಹುಸಂಖ್ಯಾತರು ಅಂತಲ್ಲ, ಬಹು ಜನರ ಮಾತು ಕೇಳ್ತಿಲ್ಲ ಅಂತ. ಬಹು ಜನರು ಅಂದ್ರೆ ಯಾರು ಅಂತ ನಿಮಗೆ ಗೊತ್ತು ಅನ್ಕೋತೀನಿ. ಯಾರು ನಿಮ್ಮನ್ನ ನೀವು ಗೌಡರು ಅಂತ ಕರ್ಕೋತೀರೋ ಅವರಿಂದ ಕಟ್ಟ ಕಡೆಯ ಎಡಗೈ ಬಲಗೈ ಮಾದಿಗನವರೆಗೆ ಅವರು ಬಹುಜನರು. ಹಾಗಾಗಿಯೇ ಜಾತಿ ಗಣತಿ ಬೇಕು ಅನ್ನುವ ದೊಡ್ಡ ಚರ್ಚೆ ಆಗ್ತಿರೋದು. ಯಾವ ರೀತಿಯ ಮೀಸಲಾತಿ ಆಗ್ತಿದೆ ಅನ್ನುವ ಪ್ರಶ್ನೆ. ಇದುವರೆಗೆ ಈ ದೇಶದಲ್ಲಿ ಯಾವ್ಯಾವ ರೀತಿಯ ಪ್ರಾತಿನಿಧ್ಯ ಯಾರ್ಯಾರಿಗೆ ಸಿಕ್ಕಿದೆ, ಹೇಗೆ ಮೇಲ್ವರ್ಗದ ಎಲ್ಲ ಅಧಿಕಾರದ ಸ್ಥಾನದಲ್ಲಿ ನಾನಾ ಜಾತಿಯವರೇ ಇದ್ದಾರೆ, ಬ್ರಾಹ್ಮಣರೇ ಇದ್ದಾರೆ ಅನ್ನುವ ಪ್ರಶ್ನೆ. ನಾವು ಅದನ್ನು ಚರ್ಚೆ ಮಾಡದೇ ಇದ್ರೆ, ಒಂದು ಸಮಾಜ ಕಟ್ಟುವುದಕ್ಕೆ ಬೇಕಾದ ಎಚ್ಚರ ನಮಗಿಲ್ಲದೆ ಇದ್ರೆ, ನಾವು ಮಾಡುವ ರಂಜನೆಯ ಕೆಲಸ ಬೇಜವಾಬ್ದಾರಿಯ ಕೆಲಸ ಆಗ್ಬಿಡಬಹುದು. ಈಗಲೂ ಇಲ್ಲಿ ನನ್ನನ್ನು ಪರಿಚಯ ಮಾಡ್ತಾ ಮಾತಾಡಿದ ಜನ ಅತ್ಯಂತ ಜನಪ್ರಿಯವಾದ ನಾನು ನಟಿಸಿದ ಕೆ ಜಿ ಎಫ್ ಅನ್ನುವ ಸಿನಿಮಾದ ಹೆಸರನ್ನ ನನ್ನ ಅದೃಷ್ಟಕ್ಕೆ ಹೇಳಲಿಲ್ಲ.
ಪುಟ್ಟಕ್ಕನ ಹೈವೇಯ ಹೆಸರನ್ನು ಹೇಳುದು. ಎರಡು ನಿಮಿಷಕ್ಕೆ ಒಂದು ಹೆಣ ಬೀಳುವ ಸಿನಿಮಾ ನನಗೆ ಸಿಕ್ಕಾಪಟ್ಟೆ ದುಡ್ಡನ್ನು ಕೊಡ್ತು, ಅತ್ಯಂತ ದೊಡ್ಡ ಜನಪ್ರಿಯತೆಯನ್ನು ಕೊಡ್ತು. ಆದರೆ ವೈಯಕ್ತಿಕವಾಗಿ ನನಗೆ ಆನಂದವನ್ನು ಕೊಡಲಿಲ್ಲ. ರಂಜನೆ ಯಾವತ್ತಿಗೂ ನಿಜವಾದ ಅರ್ಥದಲ್ಲಿ ಸಮಾಜವನ್ನು ಕಟ್ಟುವವರಿಗೆ ಆನಂದವನ್ನ ಕೊಡೋದಿಲ್ಲ. ಯಾವುದು ಆನಂದವನ್ನು ಕೊಡ್ತದೆ? ಪಕ್ಕದ ಮಂಡ್ಯದ ಪಕ್ಕದಲ್ಲಿದ್ದ ಬೆಸಗರಹಳ್ಳಿಯಿಂದ ಕತೆಗಳನ್ನು ಬರೆದ ರಾಮಣ್ಣವರ ಕತೆಗಳು, ಚಂದ್ರೇಗೌಡರ ಕತೆಗಳು, ಇಷ್ಟೆಲ್ಲ ಯಾಕೆ ಎಪ್ಪತ್ತಾರು ಎಪ್ಪತ್ತೇಳನೇ ಇಸ್ವಿಯಲ್ಲಿ ಇನ್ನೂ ತುರ್ತು ಪರಿಸ್ಥಿತಿ ಅನ್ನೋದು ಹೋಗದೇ ಇದ್ದ ಕಾಲದಲ್ಲಿ ನನ್ನಂಥವ್ರನ್ನ ನಾನು ನನ್ನಂತಹ ಹಲವರನ್ನ ಮಂಡ್ಯಕ್ಕೆ ಕರೆಸಿ ಬೀದಿ ನಾಟಕ ಮಾಡಿಸಿದ ಜಯಪ್ರಕಾಶ್ ಗೌಡರಂಥವ್ರನ್ನ ನಾವು ಮತ್ ಮತ್ ನೆನಸ್ ನೆನಪಿಸ್ಕೋಬೇಕು. ಅವ್ರ ಗಿರಿಜಾ ಕಲ್ಯಾಣದಂತಹ ರೈತರ ಆತ್ಮಹತ್ಯೆ ಕುರಿತು ನಾನು ಬರೆದ ನಾಟಕವನ್ನ ಇಪ್ಪತ್ತೆಂಟು ಪ್ರದರ್ಶನ ಮಾಡಕ್ಕೆ ಹರಸಾಹಸ ಮಾಡಿದ್ದಾರೆ. ಅದು ಆ ನಾಟಕ ಆಗ್ತಿದ್ದ ಕಾಲದಲ್ಲಿ ಮಂಡ್ಯದಲ್ಲೇ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿತ್ತು. ಆದ್ರೆ ಆ ನಾಟಕ ಪ್ರದರ್ಶನ ಮಾಡೋದು ಕಷ್ಟ, ಯಾಕೆಂದ್ರೆ ಅದು ರಂಜನೆ ಅಲ್ವಲ್ಲ, ಪ್ರಶ್ನೆ ಕೇಳುತ್ತಲ್ಲ. ಪ್ರಶ್ನೆ ಕೇಳ್ತೀರಿ ನೀವು ಅಂದ್ರೆ ಜನ ನಿಮ್ಮನ್ನ ದೇಶದ್ರೋಹಿ ಅಂತಲೂ ಅನ್ಬೋದು. ಆ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಈಗ. ಈಗಷ್ಟೇ ಜಯರಾಮ್ ರಾಯಪುರ ಅವರು ಹೇಳ್ತಿದ್ರು, ಓಟು ಹಾಕುವಾಗ ಆಮಿಷವನ್ನ ಪಡ್ಕೊಳ್ಳದೆ ಜನ ಯಾಕೆ ಓಟ್ ಹಾಕಲ್ಲ ಅಂತ. ಇನ್ನೂ ಸರಳವಾದ ಪ್ರಶ್ನೆಯನ್ನು ನಾವು ಕೇಳಬೇಕಾಗಿದೆ. ದುಡ್ಡು ಇಲ್ಲದೆ ಚುನಾವಣೆ ಮಾಡುವಂತ ಪರಿಸ್ಥಿತಿ ಇಲ್ವಲ್ಲ ಸ್ವಾಮಿ. ಇನ್ನೂರು ಕೋಟಿ ರೂಪಾಯಿ ಇಲ್ಲದೆ ಒಬ್ಬ ಎಂ ಎಲ್ ಎ ಎಲೆಕ್ಷನ್ ನಿಂತ್ಕೊಳ್ಳಕ್ಕಾಗಲ್ಲ. ಯಾರಾದ್ರೂ ಒಬ್ರು ಮಾದೇಗೌಡರು ತರದವರು, ಏನ್ ಸ್ವಾಮಿ ಮಾದೇಗೌಡರು ತರದವ್ರು ಇವತ್ತು ಎಲೆಕ್ಷನ್ ನಿಲ್ ರಾಮಸ್ವಾಮಿ ಅವರೇ ನಿಲ್ಲಕ್ಕಾಗಲ್ಲ ಎಲೆಕ್ಷನ್ಗೆ. ಎ ಟಿ ರಾಮಸ್ವಾಮಿ ಅವರು ಎಲೆಕ್ಷನ್ ನಿಲ್ಬೇಕು ಅಂದ್ರೆ ಅವನು ಮಿನಿಮಮ್ ಒಂದು ರೋಲ್ಸ್ ರಾಯ್ಸ್ ಕಾರ್ ಕಾರ್ ಇಟ್ಕೊಂಡಿರೋನೇ ಆಗಿರ್ಬೇಕು. ಮತ್ತು ನಾವು ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ. ಎಂತ ಆಶ್ಚರ್ಯ ನೋಡಿ, ಪ್ರಧಾನಮಂತ್ರಿ ಇಂಥವರೇ ಆಗ್ತಾರೆ ಅಂತ ಹೇಳಿ ಚುನಾವಣೆ ನಡೆದ್ರೆ ನಾವು ಆಹಾ ಇಂಥವನೇ ಆಗ್ತಾನಂತೆ ಅಂತ ನಾವು ಓಟ್ ಹಾಕ್ತೀವಿ. ಇಲ್ಲಿರೋ ಯಾವನ್ಗೋ ಅವನೇ ಯಾರ್ದೋ ಹೆಸರಲ್ಲಿ. ನಮಗೆ ನಮ್ಮ ಪ್ರತಿನಿಧಿಯನ್ನ ನಾವು ಆರಿಸ್ತಾ ಇದ್ದೀವಿ ಅನ್ನುವ ಸಾಮಾನ್ಯ ತಿಳುವಳಿಕೆಯೇ ಇಲ್ಲ. ಇದೇ ಆಂಟಿ ಪಾರ್ಲಿಮೆಂಟರಿ ಅನ್ನೋದು ನಮ್ಗೆ ಗೊತ್ತಿಲ್ವೇ?
ಸಂವಿಧಾನ ಅನ್ನೋದೇ ನಮಗೆ ಗೊತ್ತಿಲ್ವೇ? ಸಂವಿಧಾನ ನಮಗೆ ಹಕ್ಕುಗಳನ್ನು ಕೊಟ್ಟಿದೆ ಅನ್ನೋದು ನಮಗೆ ಗೊತ್ತಿಲ್ವೇ? ಸಂವಿಧಾನವನ್ನ ಬೇಬಿ ನರ್ಸರಿಯಿಂದ ಎಂ ಕಾಮೋ ಎಂ ಎನೋ ಮಾಡುವವರೆಗೆ ಪ್ರತಿ ದಿವಸ ಸಂವಿಧಾನದ ಮೊದಲ ಪುಟವನ್ನ ಪ್ರಾರ್ಥನೆಯ ಹಾಗೆ ಹೇಳ್ಕೊಳ್ಳದೆ ಇದ್ರೆ ಈ ದೇಶದಲ್ಲಿ ಲಿಬರ್ಟಿ, ಫ್ರೆಟರ್ನಿಟಿ ಅನ್ನುವುದು ಕಾಣದೆ ಹೋಗ್ಬಿಡ್ಬಹುದು. ಅಂದ್ರೆ ನಿಜವಾದ ಅರ್ಥದಲ್ಲಿ ಬಿಡುಗಡೆ ಅನ್ನೋದು ಕಾಣದೆ ಹೋಗ್ಬಿಡಬಹುದು. ಆ ಹಿನ್ನೆಲೆಯಲ್ಲಿ ನಮ್ಮೆಲ್ಲರ ಪ್ರಯತ್ನವೂ ಆಗಬೇಕಾಗಿದೆ. ರಂಜನೆಯ ಜಗತ್ತಿನಲ್ಲಿರುವ ನಾನಾದರೂ ಆ ಪ್ರಯತ್ನವನ್ನ ನಿರಂತರವಾಗಿ ಮಾಡುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಹಾಗಾಗಿಯೇ ರಂಗಶಂಕರದಂತಹ ಬೆಂಗಳೂರಿನಲ್ಲಿರುವ ಸಂಸ್ಥೆಯ ಧರ್ಮದರ್ಶಿಯಾಗಿ ಅದನ್ನು ನಡೆಸುವ ಪ್ರಯತ್ನ, ಮೈಸೂರಿನಲ್ಲಿರುವ ಮಂಡ್ಯದವನೇ ಆದ ರಮೇಶ ನಡೆಸುವ ನಟನವನ್ನು ನಡೆಸುವ ಪ್ರಯತ್ನ, ಅಥವಾ ಇಲ್ಲಿಂದ ಸ್ವಲ್ಪ ದೂರದಲ್ಲಿರುವ ಕೆ ಶೆಟ್ಟಿಹಳ್ಳಿಯಲ್ಲಿರುವ ನಿರ್ದಿಗಂತದಂತಹ ಸಂಸ್ಥೆಯನ್ನ ರೂಪಿಸಿ ನಡೆಸುವ ಪ್ರಯತ್ನ, ಈ ಎಲ್ಲ ಪ್ರಯತ್ನವನ್ನ ನಾನು ಸಿನಿಮಾದಲ್ಲಿ ದುಡಿದ ದುಡ್ಡಿನಿಂದಲೇ ಮಾಡ್ತಾ ಇದ್ದೆ. ಸರ್ಕಾರದಿಂದ ಯಾವ ಒಂದು ಪೈಸೆಯನ್ನು ತೆಗೆದುಕೊಳ್ಳದೆ, ಸರ್ಕಾರದಿಂದ ದುಡ್ಡು ತಗೊಂಡು ಮಾರನೇ ದಿನ ನಾನು ಅವರನ್ನು ಪ್ರಶ್ನೆ ಮಾಡಂಗಿಲ್ಲ. ಅಥವಾ ಯಾವುದಾದ್ರೂ ಮಠದಿಂದ ಹಣ ತೆಕ್ಕೊಂಡ ಮಾರನೇ ದಿನ ಆ ಮಠದವ್ರನ್ನ ಪ್ರಶ್ನೆ ಮಾಡಂಗಿಲ್ಲ. ನಮ್ಮ ಪ್ರಶ್ನೆ ಮಾಡುವ ಹಕ್ಕನ್ನು ಉಳಿಸಿಕೊಂಡಾಗ ಮಾತ್ರ ನಮ್ಮ ಕಲೆ ಜೀವಂತವಾಗ್ತದೆ ಅಂತ ನಾನು ಭಾವಿಸ್ತೇನೆ. ಮತ್ತು ಯಾವುದೇ ಪಕ್ಷಕ್ಕೆ ವಾಲದೆ ಕಲಾವಿದ ಆದವನು ಎಲ್ಲ ಕಾಲಕ್ಕೂ ಪ್ರಶ್ನೆ ಮಾಡುವವನಾಗಿಯೇ ಇರಬೇಕು. ಆಕಸ್ಮಿಕವಾಗಿ ಯಾರಾದರೂ ಒಬ್ಬ ಕಲಾವಿದ ನಾನು ಇಂಥ ಪಕ್ಷದವನು ಅಂದ ತಕ್ಷಣ ಅವನಿಗಿರುವ ಪ್ರಿಫಿಕ್ಸು ಸಫಿಕ್ಸು ಆಗಿರುವ ಕಲಾವಿದ ಅನ್ನೋದನ್ನ ಕತ್ರಿ ಹಾಕಿ ತೆಗೆದೇ ಬಿಡಿ. ಯಾಕೆ ಅಂತಂದ್ರೆ ಅವನು ಯಾವಾಗ ಯಾವ ಪಕ್ಷದ ಜೊತೆ ಗುರುತಿಸ್ಕೊಂಡೋ ಅಲ್ಲಿಗೆ ಅವನು ಕಲಾವಿದ ಅಲ್ಲ, ಸತ್ತ ಅವನು. ಹಾಗಿದ್ದ ಕಲೆಯನ್ನು ಮಾತ್ರ ನೀವು ಬೆಂಬಲಿಸಿ. ಮಂಡ್ಯದ ಜನ ಅತ್ಯಂತ ಏನಂತ ಹೇಳಿ ಚೇತೋಹಾರಿ ಜನ. ನನಗೆ ಬೆಂಗಳೂರಿನಿಂದ ಮೈಸೂರಿಗೋ, ಮೈಸೂರಿನಿಂದ ಬೆಂಗಳೂರಿಗೋ ಓಡಾಡುವಾಗ ಈ ರಸ್ತೆಯಲ್ಲಿ ಓಡಾಡುವುದೇ ಒಂದು ಸಂಭ್ರಮ. ಯಾರೋ ಒಬ್ಬ ಅಡ್ಡ ಸಿಕ್ಕರೆ ಅವನಾಡುವ ಮಾತು, ಆ ಸೊಗಡು, ಅವ್ರು ಎಷ್ಟು ಜನ ಬೈತಾರೆ ಅವರು.
ಆ ಬೈಯುವುದರಲ್ಲೇ ಇರುವ ಒಂದು ಆನಂದ. ಇಂತಹ ಮಂಡ್ಯದ ಜನ ಇಲ್ಲಿ ರೈತರ ಚಳುವಳಿ ಮೊದಲು ಆರಂಭ ಆಯಿತು ಅನ್ನೋದನ್ನ ಮರೆತಾಗಿದೆ. ನೀವು ಪ್ರಶ್ನೆ ಕೇಳೋರಾಗಬೇಕು. ರೈತರಿಗೆ ಬೆಂಬಲ ಬೆಲೆ ಸಿಗೋದಕ್ಕೆ ನೀವು ಹೋರಾಟ ಮಾಡಬೇಕು. ಇಷ್ಟೆಲ್ಲ ತೆರಿಗೆ ತೆಗೆದುಕೊಳ್ಳುವ ಈ ದೇಶ ನಿಮಗೆ ಗೊತ್ತಿದೆಯೋ ಇಲ್ಲೋ, ಒಬ್ಬ ಸರಿಯಾಗಿ ದುಡಿಯುವವನಿಗೆ ಶೇಕಡ ಐವತ್ಮೂರು ಪರ್ಸೆಂಟ್ ತೆರಿಗೆ. ನೀವು ಇನ್ನೂರೈವತ್ತು ಕೋಟಿ ದಾಟ್ಬಿಡಿ ನಿಮ್ಮ ಸಂಪಾದನೆ, ನಿಮಗೆ ಇಪ್ಪತ್ತೆರಡೇ ಪರ್ಸೆಂಟ್ ತೆರಿಗೆ. ಇನ್ನೂರೈವತ್ತಕ್ಕಿಂತ ಒಂದು ರೂಪಾಯಿ ಕಡಿಮೆ ಇದ್ರೆ ನಿಮ್ಗೆ ಐವತ್ನಾಲ್ಕು ಪರ್ಸೆಂಟ್ ತೆರಿಗೆ. ಯಾರಾದ್ರೂ ಪ್ರಶ್ನೆ ಮಾಡಿದ್ದೀರಾ? ನನಗೆ ಗೊತ್ತಿಲ್ಲ, ಇಲ್ಲಿರುವ ಯಾವ ಶಾಸಕರು ಸಂಸದರು ಪ್ರಶ್ನೆ ಮಾಡಿರೋದು ಕಾಣೆ. ನನಗೆ ಇವರೆಲ್ಲರ ಮೇಲೆ ಅಸೆಟ್ಟಿದೆ. ಟಾಲ್ ಅಂತ ಒಂದಿದೆ, ಬೆಂಗಳೂರಿನಿಂದ ಮೈಸೂರಿಗೆ ಬರೋದು. ಎರಡು ವರ್ಷದಲ್ಲಿ ಅದಕ್ಕೆ ಹಾಕಿರುವ ಇಪ್ಪತ್ತು ಸಾವಿರ ಕೋಟಿಯಲ್ಲಿ ಆರುನೂರು ಕೋಟಿಯನ್ನ ಸಂಗ್ರಹ ಮಾಡಲಾಗಿದೆ. ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಆ ಪೂರ್ತಿ ದುಡ್ಡು ಬರುತ್ತೆ, ಆಮೇಲೆ ನಿಂತೋಗುತ್ತಾ ಅದು ಟಾಲು ಹೆಚ್ಚಾಗುತ್ತೆ. ನೀವು ಯಾರಾದ್ರೂ ಪ್ರಶ್ನೆ ಮಾಡಿ ಅದನ್ನು ತಡೀತೀರಾ? ಇಲ್ಲ. ಎಷ್ಟು ಬಗೆಯ ತೆರಿಗೆ, ಎಷ್ಟು ಬಗೆಯ ಸೆಸ್ಸು. ನೀವಿದನ್ನು ಪ್ರಶ್ನೆ ಮಾಡಿ ಈ ದೇಶದಲ್ಲಿ ವಿದ್ಯಾಭ್ಯಾಸ ಮತ್ತು ಆರೋಗ್ಯ ಪುಕ್ಕಟೆಯಾಗಿ ಸಿಗುವ ಹಾಗೆ ಮಾಡದೇ ಇದ್ರೆ ನಾವು ತೆರಿಗೆ ಕಟ್ಟೋದಿಲ್ಲ ಅಂತ ನೀವು ಮಂಡ್ಯದ ಜನ ಹೇಳೋಂಗಾಗಬೇಕು. ಇಲ್ಲಿರುವ ಎಲ್ಲ ಸ್ವಾಮೀಜಿಗಳು ಅದೇ ರೀತಿಯ ಪ್ರಶ್ನೆಯನ್ನು ಕೇಳಬೇಕು. ಯಾರನ್ನು ಅವನು ಮಹಾ ದೊಡ್ಡ ಪ್ರಧಾನಮಂತ್ರಿ ಅಂತ ಓಲೈಸಕ್ಕೆ ಹೋಗಬಾರ್ದು. ಯಾವ ಮಠಾಧೀಶರು ಕೂಡ. ಯಾರನ್ನಾದರೂ ನೀವು ಓಲೈಸಿದರೆ ಆಗ ನಿಮ್ಮ ಸ್ಥಾನ ಮತ್ತು ನಿಮಗಿರುವ ಮರ್ಯಾದೆ ಕಡಿಮೆ ಆಗ್ತದೆ ಅಂತಲೇ ನಾನು ಹೇಳೋಕೆ ಇಷ್ಟಪಡ್ತೇನೆ. ಹಾಗಂತ ನೀವೇನೋ ತಪ್ಪು ಮಾಡಿಬಿಟ್ಟಿದ್ದೀರಿ ಅಂತಲ್ಲ, ತಪ್ಪು ಮಾಡಬೇಡಿ ಅನ್ನುವುದಷ್ಟೇ. ಯಾಕೆಂದ್ರೆ ಎಷ್ಟೆಲ್ಲ ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದೀರಿ, ಆ ವಿದ್ಯಾಸಂಸ್ಥೆಯಲ್ಲಿ ನಿಜಾರ್ಥದಲ್ಲಿ ಬಡ ಮಕ್ಕಳಿಗೆ, ಬಹು ಜನರಿಗೆ ಅತಿ ಹೆಚ್ಚು ಅವಕಾಶ ಕೊಡಿ. ಮತ್ತೆ ಅವರಿಗೆ ವಿದ್ಯಾಶುಲ್ಕ ಅನ್ನೋದನ್ನ ತಗಬೇಡಿ. ಯಾಕೆ ಅಂದ್ರೆ ಇವತ್ತು ಬಡವ ಒಬ್ಬ ಇಂಜಿನಿಯರ್ ಆಗಕ್ಕಾಗಲ್ಲ, ಬಡವ ಒಬ್ಬ ಡಾಕ್ಟರ್ ಆಗಕ್ಕಾಗಲ್ಲ. ಒಂದು ಕಾಲು ಲಕ್ಷನೋ ಎರಡು ಲಕ್ಷನೋ ವರ್ಷಕ್ಕೆ ಖರ್ಚು ಮಾಡಕ್ಕೆ ಎಷ್ಟು ಜನ ಬಡವ್ರಿಗೆ ಸಾಧ್ಯ? ಎಷ್ಟು ಜನ ಇಂಜಿನಿಯರಿಂಗ್ ಮಾಡಕ್ ಸಾಧ್ಯ? ಈ ಹಿನ್ನೆಲೆಯಲ್ಲಿ ಎಲ್ಲ ಮಠಾಧೀಶರು ತಾವು ನಡೆಸುವ ವಿದ್ಯಾಸಂಸ್ಥೆಗಳಲ್ಲಿ ಬಡ ಮಕ್ಕಳಿಗೆ ಕನಿಷ್ಠ ಶೇಕಡ ಮೂವತ್ತು ಸೀಟುಗಳನ್ನು ಕೊಡಬೇಕು, ಪುಕ್ಕಟೆಯಾಗಿ ಓದಿಸ್ಬೇಕು. ಆ ಜಾತಿಯ ಜನರನ್ನ ಅಥವಾ ನನ್ನಂತವ್ರನ್ನ ಕೇಳಿ ನಾನು ನಿಮಗೆ ತಿಂಗಳ ತಿಂಗಳ ಬೇಕಾದ್ರೆ ಕಂತಿನ ಹಾಗೆ ದುಡ್ಡು ಕೊಡ್ತೀನಿ, ಬಡವರಿಗೆ ನೀವು ಓದಿಸ್ತೀರಿ ಅಂತ.
ನನ್ನ ಹಾಗೆ ಹಣ ಕೊಡೋದಕ್ಕೆ ಸಿದ್ಧವಿರುವ ಇನ್ನೂ ಎಷ್ಟೋ ಜನ ಇದ್ದಾರೆ, ಅಂಥವ್ರನ್ನ ಬೆಳೆಸ್ಕೊಳ್ಳಿ, ಬಡವರನ್ನು ಬೆಳೆಸಿ. ಬಡವರು ಧೈರ್ಯವಾಗಿ ತಲೆ ಎತ್ಕೊಂಡು ನಡೆಯುವ ಹಾಗೆ ಆದಾಗ ಮಾತ್ರ ಇದನ್ನ ದೇಶ ಅನ್ಬಹುದು. ಇಲ್ದಿದ್ರೆ ಈ ದೇಶದಲ್ಲಿ ಅದಾನಿ ಅಂಬಾನಿಗಳೇ ಮೆರಿತಾ ಇರ್ತಾರೆ, ನಾನು ನೀವು ಒದಾಡ್ತಾ ಇರ್ತೀವಿ. ಕಲೆಗಾರರು ಅಂದ್ರೆ ಬಡವರು ಅಂತ ತೋರಿಸ್ಕೊಳ್ಳೋಂಗೆ ಆಗ್ತಾ ಇರುತ್ತೆ. ಬಡವರು ಅಂತ ತೋರಿಸ್ಕೊಳ್ಳದೆ ನನ್ನ ಎದೆ ಸೆಟಸಿ ನಡೆಯುವ ಹಾಗೆ ನಾವಾಗಬೇಕಾದ್ದು ಇವತ್ತಿನ ಅಗತ್ಯ. ಬೇಕೋ ಬೇಡವೋ, ನಿಮ್ಮ ಹತ್ರ ದುಡ್ಡಿದೆಯೋ ಇಲ್ಲೋ, ನೀವು ಅಂಬೇಡ್ಕರ್ ಹಾಗೆ ಸೂಟ್ ಹಾಕೊಂಡೇ ಬನ್ನಿ. ಬೇಕೋ ಬೇಡವೋ, ನೀವು ಇಂಗ್ಲಿಷ್ನಲ್ಲಿ ಮಾತಾಡಿ, ಕನ್ನಡದಲ್ಲಿ ಮಾತಾಡೋದನ್ನು ಬಿಟ್ಬಿಡಿ ಅಂತಲ್ಲ. ಆರು ವರ್ಷ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯನಾಗಿ ನೀವು ಕನ್ನಡ ಮಾತಾಡಬೇಡಿ ಅಂತ ನಾನು ಹೇಳ್ತಿಲ್ಲ. ಡೆಲಿಬರೇಟ್ ಆಗಿ you have to pose in front of those people who do not have education. ವಿದ್ಯಾಭ್ಯಾಸವೇ ಇಲ್ಲದ ಜನರ ಎದುರಿಗೆ ನೀವು ನಿಮ್ಮ ವಿದ್ಯೆಯನ್ನು ಎದುರಿಗಿಟ್ಟು ತಿಳುವಳಿಕೆಯನ್ನು ಕೊಡಿ ಮತ್ತು ಆ ಮೂಲಕ ಬಡವರನ್ನು ಬೆಳೆಸುವಂತಹ ದೇಶ ಕಟ್ಟಿ. ಈ ಮಾತನ್ನಾಡ್ತಾ ನನಗೂ ಒಂದು ಐವತ್ತು ಸಾವಿರ ರೂಪಾಯಿಯನ್ನ ಈ ಪ್ರಶಸ್ತಿಯ ಜೊತೆಗೆ ಕೊಟ್ಟಿದ್ದಾರೆ. ನಾನು ಈ ವೇದಿಕೆಯನ್ನು ಬಳಸ್ಕೊಂಡು ಹೇಳ್ತೇನೆ, ನಾನು ಕರ್ನಾಟಕ ಸಂಘ ಮಂಡ್ಯದವರು ಕಟ್ತಾ ಇರುವಂತಹ ರಂಗಮಂದಿರ ಏನಿದೆ ಅದಕ್ಕೆ ನಿಮ್ಮೆಲ್ಲರೆದುರಿಗೆ ಈ ಐವತ್ತು ಸಾವಿರಕ್ಕೆ ಇನ್ನೂ ಒಂದು ಐದು ಲಕ್ಷ ರೂಪಾಯಿಯನ್ನು ಸೇರಿಸಿ ಕೊಡ್ತೇನೆ. ನೀವು ಅತ್ಯುತ್ತಮವಾದ ರಂಗಮಂದಿರವನ್ನು ಕಟ್ಟಿ, ಒಟ್ಟಿಗೆ ಒಂದೇ ಸತಿ ಕೊಡ್ತೀನಿ ಅಂತಲ್ಲ, ನೀವು ಕಟ್ಟಿದ ಹಾಗೆ ಪ್ರತಿ ತಿಂಗಳು ಐವತ್ತು ಸಾವಿರದ ಹಾಗೆ ಕೊಡ್ತಾ ಹೋಗ್ತೇನೆ. ನಾನು ಶ್ರೀಮಂತ ಜೇಬಿನಿಂದ ಅಲ್ಲ, ಹೃದಯದಿಂದ. ಹಾಗಾಗಿ ನನ್ನ ಆದಾಯದಿಂದ ನೀವು ಕಟ್ಟುವ ರಂಗಮಂದಿರ ಜಗತ್ತಿನ ಶ್ರೇಷ್ಠ ರಂಗಮಂದಿರದಲ್ಲಿ ಒಂದಾಗಲಿ, ಅಲ್ಲಿ ಪ್ರತಿದಿನ ಒಂದು ನಾಟಕ ಆಗುವ ಹಾಗಾಗಿ ಸಾಯಂಕಾಲ ಏಳು ಗಂಟೆ ಆದ್ರೆ ಒಂದು ನಾಟಕ ಆಗಬೇಕು. ಆ ನಾಟಕ ಮಂಡ್ಯದ ಸುತ್ತಮುತ್ತಲು ಜನ ಮಾಡುವಂತ ನಾಟಕ ಆಗಿರ್ಬೇಕು. ಹಾಗಾಗಲಿ ಅಂತ ಹಾರೈಸ್ತಾ ನನ್ನನ್ನು ಈ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೀವಿ ಫೋನ್ ಮಾಡಿದಾಗ ನಾನು ನಿಜವಾಗ್ಲೂ ಗಾಬರಿ ಆದೆ. ನನಗಿಂತ ದೊಡ್ಡ ದೊಡ್ಡ ಕೆಲಸ ಮಾಡಿರುವ ಬೇಕಾದಷ್ಟು ಜನ ಇದ್ದಾರೆ, ನನ್ನನ್ನು ಯಾಕೆ ಸ್ವಾಮಿ ಆರಿಸಿದ್ದೀರಿ ಅಂತ ಕೇಳಿದ್ದು ಹೌದು. ಆದರೆ ಅವರು ನೀವೇ ಸರಿ, ಜಯಪ್ರಕಾಶ್ ಗೌಡರು ಮತ್ತು ಶಂಕರೇಗೌಡರು ಇಬ್ಬರು ಅದೆಷ್ಟು ಒತ್ತಾಯ ಮಾಡಿಬಿಟ್ರು ಅಂದ್ರೆ ಇವತ್ತು ನನಗಿದ್ದ ಚಿತ್ರೀಕರಣವನ್ನ ಕ್ಯಾನ್ಸಲ್ ಮಾಡ್ಕೊಂಡು ನಾನು ಈ ಕಾರ್ಯಕ್ರಮಕ್ಕೆ ಬರುವ ಹಾಗಾಯಿತು.
ನನ್ನ ಅದೃಷ್ಟಕ್ಕೆ ಯಾವ ಚಿತ್ರೀಕರಣದವರು, ಅದು ದುನಿಯಾ ವಿಜಯ್ ಅವರ ಸಿನಿಮಾ ಎಂಥದ್ದು ರಾಚಯ್ಯ ಅಂತಲೋ ಲ್ಯಾಂಡ್ ಲಾರ್ಡ್ ಅಂತಲೋ ಸಿನಿಮಾ, ಆ ಸಿನಿಮಾದವರು ನನ್ನನ್ನು ಬಿಟ್ಟುಕೊಟ್ರು. ಈ ಕಾರ್ಯಕ್ರಮಕ್ಕೆ ಬಂದೆ. ಬಂಧುಗಳೇ, ನನ್ನನ್ನು ಇಂಥದ್ದೊಂದು ಪ್ರಶಸ್ತಿಯನ್ನು ಕೊಟ್ಟು ಗುರುತಿಸಿದ್ದಕ್ಕೆ ವಂದನೆಗಳು, ಧನ್ಯವಾದಗಳು. ಈ ಪ್ರಶಸ್ತಿ ನನ್ನ ಜವಾಬ್ದಾರಿಯನ್ನು ಹೆಚ್ಚು ಮಾಡಿದೆ. ನಾನು ಬರೆಯುವ ನಾಟಕ ಇರಬಹುದು, ನಾನು ಬರೆಯುವ ಸಿನಿಮಾ ಇರಬಹುದು, ನಾನು ತಯಾರು ಮಾಡುವ ಸಿನಿಮಾ ಇರಬಹುದು, ಎಲ್ಲದರ ಮೂಲಕ ಪ್ರಶ್ನೆ ಕೇಳುವುದನ್ನು ಮುಂದುವರಿಸ್ತೇನೆ. ಉತ್ತರ ಸಿಗುವವರೆಗೆ ಪ್ರಶ್ನೆಗಳನ್ನು ಕೇಳ್ತಾ ಇರ್ತೇನೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು.